ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚಲೋ ಅದಿರಿ. ಬನ್ನಿ ಹಂಗಿದ್ರೆ ಯಾರೆಲ್ಲ ಫ್ರೀ ಇದ್ದೀರಾ ಲೈವಿಗೆ ಜಾಯಿನ್ ಆಗಿ. ಭಾಳ ಮಂದಿ ಕಮೆಂಟ್ ಹಾಕ್ತಾ ಇದ್ರಿ ಲೈವಿಗೆ ಬನ್ನಿ ಲೈವಿಗೆ ಬನ್ನಿ ಅಂತ ಹೇಳಿ, ಬಟ್ ಲೈವಿಗೆ ಬರೋಕೆ ಆಗ್ತಾ ಇದ್ದಿಲ್ಲ, ಸಾರಿ. ಯಾಕಪ್ಪ ಅಂದರೆ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಸೊ ಹಂಗಾಗಿ ಎನಿ ಟೈಮ್ ಲೈವ್ ಮಾಡೋಕ್ಕಾಗಂಗಿಲ್ಲ, ಓಕೆನಾ? ನಾನು ಮಂತ್ಲಿ ಒನ್ ಟೈಮ್ ಆದರೂ ಲೈವ್ ಬರ್ಬೇಕು ಅನ್ಕೊಂಡಿನಿ ನಿಮ್ಗಳ ಸಂಬಂಧ. ಯಾಕಂದ್ರೆ ಪಾಪ ಎಲ್ಲರೂ ಲೈವ್ ಬನ್ನಿ ಲೈವ್ ಬನ್ನಿ ಅಂತ ಕೇಳ್ತಿದ್ರಿ, ಸೊ ಅದ್ರ ಸಂಬಂಧ. ಬನ್ನಿ ಎಲ್ಲರೂ ಹೆಂಗದಿರಾ, ಏನು ಮಾಡ್ತಾ ಇದ್ದೀರಾ, ಎಲ್ರದ್ದು ನಾಷ್ಟ ಆಯ್ತಾ? ಯಾರಪ್ಪ ಇವರು ಯಾಕೋ ಅಂತಂದು ಹೇಳ್ತಾ ಇದ್ದಾರೆ. ಹಾಯ್, ಹಲೋ, ನಮಸ್ಕಾರ, ಬನ್ನಿ. ಎಕ್ಕೋ ಅಂತ ಇದ್ದಾರೆ. ನಮಸ್ಕಾರ ತಮ್ಮಯ್ಯ, ಹೆಂಗದಿರಿ? ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ, ಸಾರಿ, ಏನು ತಪ್ಪು ತಿಳ್ಕೊಬೇಡಿ, ಓಕೆನಾ? ಏನಾದರೂ ಮಾತಾಡೋದ್ರಾಗ ಮಿಸ್ಟೇಕ್ ಇತ್ತಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಧು ಸಿಸ್ಟರ್ ಬಂದರು, ಮಧು ಜ್ಯೋತಿ ಅಫಿಷಿಯಲ್ ಅಂತೆ ಹಾಯ್ ಹೇಳ್ತಾ ಇದ್ದಾರೆ. Hi sister, how are you, ಹೆಂಗದಿರಿ? I hope ಚಲೋದಿರಿ ಅನ್ಕೊಂತೀನಿ. ನಾಷ್ಟಾದು ಆತೇನ್ರಿ? ಕೆಲಸ ಎಲ್ಲ ಮುಗಿದು ಏನು ಮಾಡ್ಲಿಕ್ಕತ್ತೀರಿ? Thank you sister ನಾನು ಲೈವ್ ಜಾಯಿನ್ ಆಗಿದ್ದಕ್ಕೆ. ಇಲ್ಲ ಬ್ರದರ್, ಹೌದು, ವಾಚ್ ಅವರ್ಸ್ ಮುಗಿದ್ಮೇಲೆ ಲೈವ್ ಮಾಡೋಕೆ ಆಗಂಗಿಲ್ಲ. ಯಾಕಂದರೆ ಏನು ಅವಾಗ ನಂದು ಚಾನಲು ಡಿಲೀಟ್ ಆಗೋ ಮೂಮೆಂಟ್ ಇತ್ತು, ಸೊ ಅದಕ್ಕೋಸ್ಕರ ಲೈವ್ ಮಾಡ್ತಾ ಇದ್ದೆ. ಎಷ್ಟೇ ಕಷ್ಟ ಆತಂದ್ರೂ ಈಗೂ ಮಾಡ್ತೀನಿ, ಇಲ್ಲ ಅಂತಲ್ಲ. ಸ್ವಲ್ಪ ಬಿಸ್ನೆಸ್, ಸೀರೆ ಬಿಸ್ನೆಸ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಸ್ವಲ್ಪ ಟೈಮ್ ಸಿಗಂಗಿಲ್ಲ, ಸೊ ಹಂಗಾಗಿ ಲೈವ್ ಮಾಡೋಕ್ಕಾಗಂಗಿಲ್ಲ, ಓಕೆನಾ? ಯಾರು ತಪ್ಪು ತಿಳ್ಕೊಬೇಡಿ. ಯಾರು ಸಹ ನನಗೆ ಡೈಲಿ ಲೈವ್ ಮಾಡಂಗಿಲ್ಲ, ಮಾಡ್ತಾರಂದ್ರೂ ಫ್ರೀ ಇದ್ದರೆ ಖಂಡಿತ ಮಾಡೇ ಮಾಡ್ತಾರೆ, ಓಕೆನಾ? ಬನ್ನಿ, ಎಲ್ರದ್ದು ನಾಷ್ಟ ಊಟ ಆಯಿತು, ಏನು ಮಾಡ್ಲಿಕ್ಕತ್ತೀರಿ? ಲೈಕ್ ಕೊಡ್ರಿ ಫ್ರೆಂಡ್ಸ್, ಒಂದು ಲೈವಿಗೆ ಲೈಕ್ ಕೊಟ್ಟು ಜಾಯಿನ್ ಆಗಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡಿ, ಓಕೆನಾ? I hope ಎಲ್ಲರೂ ಚಲೋ ಅದಿರಿ ಅನ್ಕೊಂತೀನಿ. ಬನ್ನಿ, ಯಾರೆಲ್ಲ ಲೈವ್ ಬನ್ನಿ ಲೈವ್ ಬನ್ನಿ ಅಂತ ಕೇಳ್ತಾ ಇದ್ರಲ್ಲ, ಬಂದಿದ್ದೀನಿ ಇವತ್ತು ಲೈವ್ಗೆ. ಕಮೆಂಟ್ ಹಾಕಿ. But you are looking so pretty ಅಂತ ಇದ್ದಾರೆ. Hi madam, how are you ಅಂತ ಇದ್ದಾರೆ. ಹಾಯ್ ಫನ್ನಿ ವರ್ಡ್ ಬ್ರದರ್, ಹೆಂಗದಿರಿ? ನಾವಂತೂ ಮಸ್ತ್ ಅದೀವಿ ನೋಡ್ರಿ. ನಾಷ್ಟ ಮಾಡಿದ್ರಿ ಬ್ರದರ್? Thank you brother ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಒಂದು ಲೈಕ್ ಇರಲಿ, ಓಕೆನಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ, ಓಕೆನಾ? ಸ್ಕ್ರೀನ್ ಮೇಲೆ ಡಬಲ್ ಕ್ಲಿಕ್ ಮಾಡಿರಿ, ಖಂಡಿತ ಲೈಕ್ ಆಗುತ್ತೆ, ಓಕೆನಾ? ಲೈಕಿಗೆ ಅಮೌಂಟ್ ಕಟ್ ಆಗೋಂಗಿಲ್ಲ. ಬನ್ನಿ ಬನ್ನಿ ಬನ್ನಿ, ಜಾಯಿನ್ ಆಗಿ. ಎಲ್ಲರೂ ಹೆಂಗದೀರಿ? I am Raju ಅಂತ ಇದ್ದಾರೆ. ಓಕೆ ರಾಜು ಬ್ರದರ್, ಬನ್ನಿ. ನಾನು ಭಾಳ ಹೊತ್ತು ಲೈವ್ ಇರೋಕ್ಕಾಗಂಗಿಲ್ಲ, ಸ್ವಲ್ಪ ಹೊರಗಡೆ ಕೆಲಸ ಇದೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ಸಿಗ್ತೀರಾ? ಇಷ್ಟು ಏನಾಯಿತು ಮೇಡಮ್, ಬಂದಿಲ್ಲ? ಇಲ್ಲ ಬ್ರದರ್, ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ಬರೋಕ್ಕಾಗಲಿಲ್ಲ. ರೀಸೆಂಟಾಗಿ ನಮ್ಮ ಮಾಮಾರ್ದು ಪಾಪ ಡೆತ್ ಆಯಿತು. ಸೊ ಹಂಗಾಗಿ ಬರೋಕ್ಕಾಗಲಿಲ್ಲ. ಮನೆಯಲ್ಲಿ ಸ್ವಲ್ಪ ಎಲ್ಲ ಹೆಲ್ತ್ ಇಶ್ಯೂಸ್ ಆಗ್ತಾಯಿತ್ತು ಎಲ್ರದ್ದು. ಸೊ ಹಂಗಾಗಿ ಬ್ಯುಸಿ ಇದ್ವಿ. ಅದ್ರಲ್ಲಿ ಬೇರೆ ಸೀರೆ ಬಿಸ್ನೆಸ್ ಒಂದಿತ್ತು. ಸೊ ಹಂಗಾಗಿ ಜಾಸ್ತಿ ಲೈವು ಮಾಡ್ತಿದ್ದಿಲ್ಲ. ವೀಡಿಯೋಸ್ ಹತ್ಗೂ, ವ್ಲಾಗ್ ವಿಡಿಯೋಸ್ ಹತ್ಗೂ ಹಾಕಿದ್ದಿಲ್ಲ. ಈಗ ರೀಸೆಂಟಾಗಿ ಒಂದು ಮಂತಿಂದ ವೀಡಿಯೋಸ್ಗಳನ್ನ ಹಾಕ್ತಾ ಇದ್ದೀನಿ. ಒಂದು ಮಂತ್ ಅಲ್ಲ, ಒಂದು 15 ಡೇಸ್ ಏನೋ ವೀಡಿಯೋಸ್ಗಳು ಹಾಕ್ತಾ ಇದ್ದೀನಿ. ವೀಡಿಯೋಸ್ಗಳು ಹಾಕೋಕೆ ಆಗ್ತಾ ಇದ್ದಿಲ್ಲ. ಬೇಕಾದ್ರೆ ಓಕೆ ಚೆಕ್ ಮಾಡ್ಕೊಳ್ಳಿ ನನ್ನ ಪೇಜ್ ಒಳಗೆ, ಓಕೆನಾ? ನೀವು ಭಾಳ ಚೇಂಜ್ ಆಗಿರಾ ಅಂತಿದ್ದಾರೆ. ಓಕೆ ಮೇಡಮ್, ಟೇಕ್ ಕೇರ್ ಅಂತ ಇದ್ದಾರೆ. ಬನ್ನಿ, ಲೈಕ್ ಕೊಡಿ. ಇನ್ನು ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡದೆ ಲೈವಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಲೈಕ್ ಕೊಡಿ. ಆ್ಯಕ್ಟಿಂಗ್ ಫಾರ್ ಮೂವಿ ಅಂತಿದ್ದಾರೆ. ಖಂಡಿತ ಬ್ರದರ್, ಟ್ರೈ ಮಾಡ್ತಾ ಇದ್ದೀವಿ. ನಿಮ್ಮ ಆರೈಕೆ ಇದ್ದ ಆದರೆ ಸಾಕು ರಾಜು ಬ್ರದರ್. ಓಕೆ, ಬನ್ನಿ ಬನ್ನಿ, ಎಲ್ಲರೂ ಹೆಂಗದೀರಿ? First like madam. Thank you brother, thank you funny brother. ಬನ್ನಿ ಬನ್ನಿ, ಲೈಕ್ ಕೊಡದಿದ್ದವರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಓಕೆನಾ? Thank you. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಬನ್ನಿ, ನೋಟಿಫಿಕೇಶನ್ ಹೋಗಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ. ಫಸ್ಟೆಲ್ಲ ಭಾಳ ಮಂದಿ ನನ್ನ ಲೈವ್ ಒಳಗೆ ಜಾಯಿನ್ ಆಗ್ತಿದ್ರಿ. ಓಕೆ ಬಾಯ್, ಟೇಕ್ ಕೇರ್ ಅಂತಿದ್ರೆ. Bye brother, bye, take care, ಮತ್ತೆ ಸಿಗುವ. ನೋಡೋಣ ಎಷ್ಟು ಮಂದಿ ಜಾಯಿನ್ ಆಗ್ತಾ ಇದ್ದೀರಾ. ಫಸ್ಟು ಲೈವ್ ಬರ್ತಾ ಇದೀನಿ ಇವತ್ತು, ಡೈಲಿ ಬರೋಕ್ಕಾಗಲ್ಲ. ಇನ್ಮೇಲೆ ಲೈವ್ ಬಂದರೆ ನಿಮಗೆ ಮೆಸೇಜ್ ಹಾಕಿ ಬರ್ತೀನಂತೆ, ಓಕೆನಾ? ಪೋಸ್ಟ್ ಹಾಕಿ ಬರ್ತೀನಂತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ, ವೀಡಿಯೋಸ್ಗಳು ಹೆಂಗೆ ಬರ್ಲಿಕ್ಕತ್ತವ ಅಂತ ಹೇಳಿ ಕಮೆಂಟ್ ಹಾಕಿ. ನನ್ನ ಹತ್ರ ಈಗ ಯಾರೆಲ್ಲ ಲೇಡೀಸ್ ಇದ್ದೀರೋ, ಜಾಯ್ನ್ ಆಗಿದ್ದೀರೋ, ಕೆಲವೊಬ್ಬರು ಜಾಯ್ನ್ ಆಗಿರ್ತೀರ, ಕಮೆಂಟ್ಗಳು ಹಾಕ್ತಿರಲ್ಲ, ಪರವಾಗಿಲ್ಲ. ಬಟ್ ನನ್ನ ಕಡೆ ಸ್ಯಾರಿ ಕಲೆಕ್ಷನ್ಗಳಿವೆ. ಯಾರಿಗೆಲ್ಲ ಸ್ಯಾರಿ ಬಗ್ಗೆ ಇಂಟ್ರೆಸ್ಟ್ ಐತಿ, ಸ್ಯಾರಿ ತೊಗೋಬೇಕನ್ನೋ ಆಸೆ ಐತೋ, ಖಂಡಿತ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತ ನಾನು ನಿಮಗೆ ನನ್ನ ಕಡೆ ಇರುವಂಥ ಕಲೆಕ್ಷನ್ಗಳನ್ನ ನಾನು ನಿಮಗೆ ಸೆಂಡ್ ಮಾಡ್ತೀನಿ, ಓಕೆನಾ? ಓನ್ಲಿ ವಾಟ್ಸಪ್ಪಿಗೆ ಒಂದೇ. ಬನ್ನಿ, ಯಾರೆಲ್ಲ ಫ್ರೀ ಇದ್ದೀರಾ? ಎಲ್ರದ್ದು ನಾಷ್ಟ ಆಯಿತಾ? ಕಮೆಂಟ್ ಹಾಕ್ತಾ ಇರಿ. ಲೈಕ್ ಕೊಡದೇ ಇದ್ದವರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ವಿಡಿಯೋಸ್ಗಳನ್ನ ನೋಡಿ, ವಿಡಿಯೋಸ್ಗಳು ಹೆಂಗೆ ಬರ್ಲಿಕ್ಕತ್ತಾವ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ನಾನು ಈಗ ಡೈಲಿ ಇದು ವ್ಲಾಗ್ ವಿಡಿಯೋಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆದಷ್ಟು ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ, ನೋಡಿ. ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ರೆಸಿಪಿ ವಿಡಿಯೋಸ್ ಆಗಿರ್ಬೋದು, ಒಟ್ಟು ಏನೋ ಡೈಲಿ ರೂಟೀನ್ ವಿಡಿಯೋ ಆಗಿರ್ಬೋದು, ಎನಿ ಒನ್ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಒಂದು ಶಾರ್ಟ್ ವಿಡಿಯೋಸ್ ಆಗಿರ್ಬೋದು ಹಾಕ್ತಾ ಇರ್ತೀನಿ. ನೋಡಿ, ಸಪೋರ್ಟ್ ಮಾಡಿ, ಓಕೆನಾ? ಯಾರೆಲ್ಲ ಲೈವ್ ಒಳಗಿದ್ದೀರಾ ಕಮೆಂಟ್ಗಳು ಹಾಕಿ. ನಾನು ಕೆಳಗಡೆ ಕಮೆಂಟ್ಗಳು ಅದಾವಂತ ನಾ ಅನ್ಕೊಂಡಿದ್ದೀನಿ, ಕಮೆಂಟ್ಗಳೇ ಇಲ್ಲ. ನಿಮ್ಮ ಕಡೆ ಎಲ್ಲ ಚಳಿ ಹೆಂಗೈತಿ ಫ್ರೆಂಡ್ಸ್? ಇಲ್ಲಂತೂ ಫುಲ್ಲು ಚಳಿ ಇದೆ. ವೆದರ್ ಅಂತೂ ಹೇಳ್ಕೂಡ್ದು, ಎಲ್ರಿಗೂ ಹೆಲ್ತ್ ಅಪ್ಸೆಟ್ ಆಗ್ಲಿಕ್ಕತ್ತೈತಿ. ನೆಗಡಿ, ಕೆಮ್ಮು, ಜ್ವರ, ಯಪ್ಪ ಹೇಳ್ಬೇಡ್ರಿ, ಎಷ್ಟು ಶೀತ ಐತಿ. ಬೆಳಿಗ್ಗಂತೂ ಬೇಗ ಯಾರು ಹೇಳಕ್ಕೆ ಹೋಗ್ಬೇಡ್ರಿ, ಓಕೆನಾ? ಒಂದು ತಾಸು, ಒಂದು ಹಾಫ್ ಆನ್ ಅವರ್ ಲೇಟಾಗೆ ಏಳಿ ನಡೆಯುತ್ತೆ, ಯಾಕಂದರೆ health important brother, important friends. So ಅದಕ್ಕೋಸ್ಕರ ಬ್ರದರ್ ಅಂತ ಬಂತು, ಸಾರಿ. ಬನ್ನಿ ಎಲ್ಲರೂ, ಹೆಂಗಿದ್ದೀರಿ? ನಾನು ಇನ್ನೊಂದು 2 ಮಿನಿಟ್ಸ್ ನೋಡಿ ಲೈವ್ ಎಂಡ್ ಮಾಡ್ತೀನಿ, ಓಕೆನಾ? ಯಾರೂ ಜಾಯಿನ್ ಆಗ್ತಾ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಹೋಗ್ತೀನಂತೆ. ಮತ್ತೆ ನೆಕ್ಸ್ಟು ಲೈವ್ ಬಂದಾಗ ಯಾರೆಲ್ಲ ಸಿಗ್ತೀರಾ ನೋಡೋಣ. ಭಾಳ ಕೇಳ್ತಾ ಇದ್ರಿ ಲೈವ್ ಮಾಡಿ ಲೈವ್ ಮಾಡಿ ಅಂತ, ಸೊ ಅದಕ್ಕೋಸ್ಕರ ಲೈವ್ ಮಾಡ್ತಿದ್ದೆ ನಾನು, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಓಕೆ, ಫ್ರೀ ಮಾಡಿಕೊಂಡು ಲೈವ್ ಮಾಡ್ತಾ ಇದ್ದೆ. ಖಂಡಿತ ಇನ್ನೊಂದು 2 ಮಿನಿಟ್ಸ್ ನೋಡ್ತೀನಿ, ಲೈವ್ ಎಂಡ್ ಮಾಡ್ತೀನಿ. ಅಷ್ಟರೊಳಗೆ ಯಾರೆಲ್ಲ ಲೈವ್ ಒಳಗಿದ್ದೀರಾ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಮೆಂಟ್ ಆಗ್ತೇ ಇದ್ದರೆ ಪರವಾಗಿಲ್ಲ, ಒಂದು ಲೈಕ್ ಆದರೂ ಕೊಡಿ, ಓಕೆನಾ? ಬಂದಿದ್ದಕ್ಕಾದ್ರೂ ನಮಗೂ ಒಂದು ಖುಷಿ ಆಗುತ್ತೆ, ಲೈವ್ ಬಂದಿದ್ವಿ, ಇಷ್ಟು ನಮ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಅನ್ನೋದೊಂದು ಖುಷಿ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಬೆಳಿಗ್ಗೆ ಏನು ನಾಷ್ಟ ತಿಂದ್ರಿ? ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ತಾ ಇದ್ದೀರಾ?
10 members, 4 members, 5 members ಇಷ್ಟರಲ್ಲೇ <laughs> ವೆರಿಫೈ ಆಗತತಿ ನಂಬರ್ಸ್ನಲ್ಲೇ. ಇಷ್ಟರೊಳಗೆ ಇದಕ್ಕಿಂತ ಜಾಸ್ತಿ ಮೇಲ್ ಹೋಗಿಲ್ಲ ಮೆಂಬರ್ಸು. ಜಾಯಿನ್ ಆಗಿ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಎಲ್ರಿಗೂ ಶೇರ್ ಮಾಡಿ, ಓಕೆನಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಿ, ವಿಡಿಯೋಸ್ಗಳು ಹೆಂಗೆ ಬರ್ಲಿಕ್ಕತ್ತವ ಅಂತೇಳಿ ಕಮೆಂಟ್ಗಳು ಹಾಕಿ. ಯಾರು ಜಾಯಿನ್ ಆಗ್ತಾ ಇಲ್ಲ. ಓಕೆ, ಲೈವ್ ಇಲ್ಲಿಗೆ ಎಂಡ್ ಮಾಡ್ತೀನಂತೆ, ನೆಕ್ಸ್ಟ್ ಟೈಮ್ ಬರ್ತೀನಿ ಲೈವ್ಗೆ, ಓಕೆನಾ? ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಎಲ್ಲರೂ ಬ್ಯುಸಿ ಇರಬೇಕು ಈ ಟೈಮಲ್ಲಿ. ನಂದೇ ತಪ್ಪು, ಈ ಟೈಮಿಗೆ ನಾನು ಲೈವ್ ಬರಬಾರ್ದಿತ್ತು ಅಂದ್ಕೊಂಡೆ. ಯಾಕಂದ್ರೆ ಪಾಪ ಎಲ್ಲರೂ ವರ್ಕಲ್ಲಿ ಬ್ಯುಸಿ ಇರ್ತಾರೆ, ಮನೆ ಕೆಲಸದಲ್ಲಾಗಿರ್ಬೋದು, ವರ್ಕಲ್ಲಾಗಿರ್ಬೋದು, ಹೊಲ ಮನೆ ಕೆಲಸದಲ್ಲಾಗಿರ್ಬೋದು ಬ್ಯುಸಿ ಇರ್ತೀರಾ. ಸೊ ಹಂಗಾಗಿ ಯಾರಿಗೂ ಜಾಯಿನ್ ಆಗಕ್ಕೆ ಆಗ್ತಾ ಇಲ್ಲ ಅನ್ಕೊತೀನಿ. ಕಮೆಂಟ್ ಹಾಕಿ, ಕಮೆಂಟ್ ಹಾಕಿದ್ರೆ ಓ ಇದಾರೆ ಇವರು ಅಂತಂದೇಳಿ ಗೊತ್ತಾಗ್ತತಿ. ಸೊ ಇಲ್ಲಾಂದ್ರೆ ಗೊತ್ತಾಗಂಗಿಲ್ಲ ನನಗೆ ಲೈವ್ ಒಳಗೆ ಯಾರ್ಯಾರು ಇದ್ದೀರಾ ಯಾರ್ಯಾರು ಇಲ್ಲ ಅಂತ ಹೇಳಿ. ನೀವು ಕಮೆಂಟ್ ಹಾಕಿದ್ರೆ ನನಗೂ ಬಂದು ನೀವು ಮಾತಾಡ್ತಿದ್ರ ಅನ್ನೋದು ಗೊತ್ತಾಗ್ತತಿ, ಓಕೆನಾ? ಯಾರ್ದು ಕಮೆಂಟ್ ಬರ್ತಾ ಇಲ್ಲ, ಯಾಕೆ ಕಮೆಂಟ್ ಮಾಡಕ್ ಭಯ ಪಟ್ಕೊಳ್ತಾ ಇದ್ದೀರಾ? ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಲೈವ್ ಒಳಗೆ ಸಿಗ್ತೀನಂತೆ, ಫ್ರೀ ಮಾಡಿಕೊಂಡು ಲೈವ್ ಬರ್ತೀನಂತೆ. ಅವಾಗೆಲ್ಲರೂ ಭೇಟಿಯಾಗಿ ಕೂಡ ಮಾತಾಡೋಣಂತೆ, ಓಕೆನಾ? ಅಲ್ಲಿವರೆಗೂ until take care, bye bye. ನಮಸ್ಕಾರ ಫ್ರೆಂಡ್ಸ್. ಯಾರೆಲ್ಲ ಇಲ್ಲಿವರೆಗೂ ನನ್ನ ಲೈವಲ್ಲಿ ಒಂದು 10 ಮೆಂಬರ್ಸ್ ಆಗಲಿ ಜಾಯಿನ್ ಆಗಿ ಸಪೋರ್ಟ್ ಮಾಡಿದ್ರಲ್ಲ, ಎಲ್ಲರಿಗೂ thank you so much. ಮತ್ತೆ ಸಿಗ್ತೀನಂತೆ. Okay, bye bye.